ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮ ಎದುರು ಹಾಜರಾಗಿದ್ದೇನೆ. ಈ ನನ್ನ ಡಿಜಿಟಲ್ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯವೇ ಶ್ರೀರಕ್ಷೆ. ಎಸ್, ಪ್ರಧಾನಿ ನರೇಂದ್ರ ಮೋದಿಯವರು ನಿನ್ನೆ ದ್ವಾರಕೆಗೆ ಭೇಟಿ ನೀಡಿದ್ದರು. ಅವರು ಸಮುದ್ರದ ನೀರಿನಲ್ಲಿ ಡೈವ್ ಮಾಡಿದರು. ಕೈಯಲ್ಲಿ ಒಂದು ನವಿಲುಗರಿ ಇತ್ತು. ಆ ನವಿಲುಗರಿಯನ್ನು ಹಿಡಿದು ಅವರು ನೀರಿನ ಒಳಗಡೆ ಹೋಗಿ ಧ್ಯಾನಸ್ಥ ಸ್ಥಿತಿಯಲ್ಲಿ ಕುಳಿತರು. ಅವರ ರಕ್ಷಣೆಗಾಗಿ ಪಕ್ಕದಲ್ಲಿ ಬೇರೆ ಬೇರೆ ಸಿಬ್ಬಂದಿಗಳು ಇದ್ದರು. ಹಾಗೆಯೇ ಅವರ ನರೇಂದ್ರ ಮೋದಿಯವರ ಒಂದು ಅಕೌಂಟ್ ಇದೆ, ಎಕ್ಸ್ ಅಕೌಂಟ್ ಇದೆ, ಹಾಗೆ ಫೇಸ್ಬುಕ್ ಅಕೌಂಟ್ ಇದೆ. ಅಲ್ಲಿ ವಾಯ್ಸ್ ಓವರನ್ನೆಲ್ಲ ಹಾಕಿಬಿಟ್ಟು ಭಾಳ ಚೆನ್ನಾಗಿ ಮಾಡಿದ್ರು. ನನಗೆ ಖುಷಿ ಆಯ್ತು. ನಾವೆಲ್ಲ ಈ ಮಾಧ್ಯಮದಲ್ಲಿ ಇಷ್ಟು ವರ್ಷಗಳ ಕಾಲ ಇದ್ದರೂ ನಮಗೆಲ್ಲ ಅಷ್ಟು ಚೆನ್ನಾಗಿ ಎಡಿಟ್ ಮಾಡೋಕ್ಕೆ ಬರಲ್ಲ. ಅವರು ಜನ ಇಟ್ಕೊಂಡು ಅದನ್ನು ಬಹಳ ಸುಂದರವಾಗಿ ಎಡಿಟ್ ಮಾಡಿಸಿ ಅದಕ್ಕೆ ವಾಯ್ಸ್ ಓವರ್ ಹಾಕಿಸಿ ಬಂದರು. ಒಟ್ಟಿನಲ್ಲಿ ನರೇಂದ್ರ ಮೋದಿಯವರು ಕೃಷ್ಣನನ್ನು ಈಗ ನೆನಪು ಮಾಡಿಕೊಂಡ್ರು. ನಿಮಗೆಲ್ಲ ಗೊತ್ತಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಈ ದ್ವಾರಕೆಯ ಉತ್ಖನನ ಅನ್ನೋದೇನಿದೆ ಅದನ್ನು ನಡೆಸಿದರು, ಅದರ ನೇತೃತ್ವವನ್ನು ವಹಿಸಿದವರು ಕನ್ನಡಿಗರೇ ಆದ ಎಸ್ ಆರ್ ರಾವ್ ಅವರು. ಅವರ ನೇತೃತ್ವದಲ್ಲಿ ದ್ವಾರಕೆಯ ಉತ್ಖನನ ಉತ್ಖನನ ನಡೀತು. ಆ ಸಂದರ್ಭದಲ್ಲಿ ಬಿ ಜೆ ಪಿ ಸರ್ಕಾರ ಇರಲಿಲ್ಲ. ಆ ಸಂದರ್ಭದಲ್ಲಿ ಕರಸೇವಕರ ಸರ್ಕಾರ ಇರಲಿಲ್ಲ. ಆ ಸಂದರ್ಭದಲ್ಲಿ ದೈವಭಕ್ತರು ಅಂತ ಕ್ಲೇಮ್ ಮಾಡಿಕೊಳ್ಳುವವರ ಸರ್ಕಾರ ಇರಲಿಲ್ಲ. ಆ ಸಂದರ್ಭದಲ್ಲಿ ಹೆಗಲ ಮೇಲೆ ಕೇಸರಿ ಶಾಲನ್ನು ಹಾಕಿ ವಿಜೃಂಭಿಸುವವರ ಸರ್ಕಾರ ಇರಲಿಲ್ಲ. ಆ ಸಂದರ್ಭದಲ್ಲಿ ಧರ್ಮವನ್ನು ರಾಜಕೀಯಕ್ಕೆ ಬಳಸಿಕೊಳ್ಳುವವರ ಸರ್ಕಾರ ಇರಲಿಲ್ಲ. ದ್ವಾರಕೆ ಅನ್ನುವ ಪುರಾತನ ನಗರ ಏನಿದೆ ಅದು ಸಮುದ್ರದಲ್ಲಿ ಮುಳುಗಿದೆ ಅನ್ನುವ ಮಾತು ಏನಿದೆ ಅದು ನಮ್ಮ ಮಹಾಭಾರತದಲ್ಲಿ ಬರುತ್ತೆ. ಅದನ್ನು ವೈಜ್ಞಾನಿಕ ದೃಷ್ಟಿಕೋನದಿಂದ ಅದರ ಉತ್ಖನನ, ಸಮುದ್ರ ಉತ್ಖನನದ ಒಂದು ವಿಂಗೆ ಇದೆ ಇಂಡಿಯಾದಲ್ಲಿ, ಅದರ ಉತ್ಖನನ ನಡೆಸಲಾಯಿತು ಎಸ್ ಆರ್ ರಾವ್ ಅವರ ನೇತೃತ್ವದಲ್ಲಿ. ಅಲ್ಲಿ ಮಹಾಭಾರತದಲ್ಲಿ ದೊರಕುವ ಮಾಹಿತಿಗಳನ್ನು ಬಳಸಿ ಸಮುದ್ರದ ಒಳಗಡೆ ಈ ನಗರ ಮುಳುಗಿದೆಯೇ ಅನ್ನುವುದ ಉತ್ಖನನ ಆಗಿತ್ತು. ಆಗ ಅಲ್ಲಿ ದೊರೆತ ಅವಶೇಷಗಳಿವೆ. ಆ ಅವಶೇಷಗಳ ಆಧಾರದ ಮೇಲೆ ಇದೇ ಪುರಾತನ ದ್ವಾರಕೆ ಅನ್ನುವ ತೀರ್ಮಾನಕ್ಕೆ ಬರಲಾಯಿತು. ಅದರ ಸಿಕ್ಕಿರುವ ಅಲ್ಲಿ ಕೆಲವು ವಸ್ತುಗಳೇನಿವೆ ಅದರ ಆಧಾರದ ಮೇಲೆ ಐದು ಸಾವಿರದಿಂದ ಹತ್ತು ಸಾವಿರ ವರ್ಷಗಳ ಹಿಂದಿನ ನಗರ ಅದಿರಬಹುದು ಅಂತ ಹೇಳಲಾಯಿತು. ಸೊ ಆ ಮೂಲಕ ಇಡೀ ಸಮುದ್ರ ಉತ್ಖನನದ ಭಾರತದ ಇತಿಹಾಸದಲ್ಲಿ ಇನ್ನೊಂದು ಹಂತಕ್ಕೆ ನಾವು ಏರಿದ್ವಿ. ಬಹಳ ಸ್ಪಷ್ಟವಾಗಿ ಅದು ದ್ವಾರಕೆ ಹೌದೋ ಅಲ್ವೋ ಅನ್ನೋದು ಬೇರೆ ಪ್ರಶ್ನೆ. ಆದರೆ ನಮಗೆ ದೊರಕಿರುವ ಮಾಹಿತಿಯ ಪ್ರಕಾರ ಪುರಾತನ ದ್ವಾರಕೆ ಇದೇ ಇರಬೇಕು. ಮಹಾಭಾರತ ಬಹಳ ಸ್ಪಷ್ಟವಾಗಿ ದ್ವಾರಕಾ ನಗರ ಮುಳುಗಿದ್ದ ವಿಚಾರ ಕೂಡ ಬರುತ್ತೆ. ಸೊ ಆಧಾರದ ಮೇಲೆ ಸೊ ಎಸ್ ಆರ್ ರಾವ್ ನೇತೃತ್ವದ ತಂಡ ಒಂದು ತೀರ್ಮಾನಕ್ಕೆ ಬಂತು. ಇದನ್ನು ಅಂದಿನ ಸರ್ಕಾರ ರಾಜಕೀಯಕ್ಕೆ ಬಳಸ್ಕೊಳ್ಳಿಲ್ಲ. ಮೂರ್ಖರು ಕಣ್ರಿ ಕಾಂಗ್ರೆಸ್ನವರು. ಇದನ್ನು ಎಷ್ಟು ಚೆನ್ನಾಗಿ ಬಳಸ್ಕೋಬೋದಾಗಿತ್ತು. ಮೋದಿ ಅವ್ರು ನೋಡಿ ಕಲಿಬೇಕು. ನೋಡಿ, ಅವ್ರಿಗೆ ಗೊತ್ತಾಗುತ್ತೆ ಸಮುದ್ರದಲ್ಲಿ ಮುಳುಗಬೇಕಾದ್ರೆ ನವಿಲುಗರಿ ಹಿಡ್ಕೊಂಡು ಹೋಗ್ಬೇಕು ಅಂತ. ಕೃಷ್ಣನ ನವಿಲುಗರಿ, ಕೃಷ್ಣನ ನವಿಲುಗರಿ ಇಷ್ಟ ಅಂತ. ಆ ಶಾಟ್ಗಳು ಹಾಗೆ ಸಮುದ್ರದ ದಂಡೆ ಮೇಲೆ ಹೋಗೋದು, ಆ ಇವರೆಲ್ಲ ಬಂದುಬಿಟ್ಟು ಅವರಿಗೆ ಡೈವಿಂಗ್ ಸೂಟ್ಗಳನ್ನ ಹಾಕೋದು, ಜೀ ಅಂತ ಡೈವ್ ಮಾಡೋದು, ಒಳಗಡೆ ಹೋಗೋದು, ನೀರಿನ ಒಳಗಡೆ ಕ್ಯಾಮ್ರಾಗಳನ್ನು ಇಡೋದು ಸಮುದ್ರದ ಒಳಗಡೆ, ಅಲ್ಲಿ ಅವರು ಧ್ಯಾನಸ್ಥ ಸ್ಥಿತಿಯಲ್ಲಿ ಇರೋದು, ಕೃಷ್ಣನನ್ನು ನೆನೆಯೋದು. ಅದಾದ ಮೇಲೆ ಸಾಮಾಜಿಕ ಜಾಲತಾಣಗಳಲ್ಲಿ ಮೋದಿಯವರ ಪ್ರಚಾರ ಪ್ರಾರಂಭ. ಇಂತಹ ಸನಾತನ ಪ್ರಧಾನಿಯನ್ನು ನೋಡಿಲ್ಲ ನಾವು. ಸನಾತನ ಪ್ರಧಾನಿ ದೊರಕಿರುವುದೇ ನಮ್ಮ ಭಾಗ್ಯ, ಭುವನದ ಭಾಗ್ಯ ಅನ್ನುವ ಪ್ರಚಾರ ಮಾಡ್ತಾ ಹಿಂದೂಗಳೆಲ್ಲ ಸಂತೋಷ ಪಡುವಂಥ ವಾತಾವರಣವನ್ನು ಸೃಷ್ಟಿಸುವುದು. ಸೊ ಮೋದಿಯವರು ರಾಮನನ್ನು ಅಥವಾ ರಾಮ ದೇವಾಲಯವನ್ನು ಉದ್ಘಾಟನೆ ಮಾಡಿದ ಮೇಲೆ ಈಗ ಕೃಷ್ಣನ ದ್ವಾರಕೆಯಲ್ಲಿ ಡೈವು ಹೊಡೆಯೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದು ಸಾಂಕೇತಿಕವಾದದ್ದು ಅಂತ ನಾನು ಅಂದ್ಕೋತೇನೆ. ಯಾಕೆಂದರೆ ರಾಮನ ವಿಚಾರ ಎಷ್ಟರ ಮಟ್ಟಿಗೆ ತಮಗೆ ರಾಜಕೀಯ ಲಾಭವನ್ನು ತಂದು ಕೊಡುತ್ತೆ ಅನ್ನುವ ಪ್ರಶ್ನೆಗೆ ಬಿ ಜೆ ಪಿಯವರಲ್ಲೇ ಉತ್ತರ ಇದೆ ಅಂತ ನನಗನ್ಸಲ್ಲ.
ಈ ಪ್ರಶ್ನೆಗೆ ಮೋದಿ, ಅಮಿತ್ ಶಾ ಅವರಲ್ಲೇ ಉತ್ತರ ಇದೆ ಅಂತ ನಾನು ಅಂದ್ಕೊಳ್ಳಲ್ಲ. ಯಾಕೆ ಅಂತ ಅಂದರೆ ಅವರಿಗೆ ಅನುಮಾನ ಇದೆ. ಆದ್ದರಿಂದ ರಾಮನಿಂದ ಅವರೀಗ ಕೃಷ್ಣನೆಡೆಗೆ ಶಿಫ್ಟ್ ಆಗ್ತಿದ್ದಾರೆ. ರಾಮನನ್ನು ಬಳಸಿಕೊಂಡಾಗಿದೆ. ರಾಮನ ದೇವಾಲಯವನ್ನು ನಿರ್ಮಿಸಿದ ಮೇಲೆ ಆ ವಿಚಾರವನ್ನು ಮತ್ತೆ ಚುನಾವಣೆಗೆ ಬಳಸಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗ ಕೃಷ್ಣನ ವಿಚಾರವನ್ನು ಬಳಸಿಕೊಂಡು ದ್ವಾರಕೆ, ಮಥುರೆ, ಈಗ ಅದಕ್ಕೆ ಬೇರೆ ರಾಜಕೀಯ ಆಯಾಮಗಳನ್ನು ಕೊಡುವ ಒಂದು ಯತ್ನ ಏನಿದೆ ಅದು ನಡೆದಂತೆ ಕಾಣ್ತಾ ಇದೆ. ಆದ್ದರಿಂದ ಮೋದಿಯವರು ರಾಮನಿಂದ ಕೃಷ್ಣನೆಡೆಗೆ ಬಂದಿದ್ದಾರೆ. ಭಾರತೀಯ ಪರಂಪರೆಯಲ್ಲಿ ರಾಮ ಮತ್ತು ಕೃಷ್ಣರಿಗೆ ಬಹಳ ಮಹತ್ತರವಾದ ಸ್ಥಾನ ಇದೆ. ನಾವಿದನ್ನು ಒಂದು ಕಾವ್ಯವನ್ನಾಗಿ, ಅದ್ಭುತ ಕಾವ್ಯವನ್ನಾಗಿ ಕೂಡ ನೋಡಬಹುದು. ಅಂದರೆ ವಿಶ್ವದ ಎಪಿಕ್ ಅಂತ ನಾವೇನು ಕರಿತೀವಿ ಅದರಲ್ಲಿ ರಾಮಾಯಣ ಮತ್ತು ಮಹಾಭಾರತ ಇದೆ. ಆದರೆ ರಾಮಾಯಣ ಮತ್ತು ಮಹಾಭಾರತಗಳಲ್ಲಿ ಮಹಾಭಾರತಕ್ಕಿರುವ ವೈಬ್ರೇಷನ್ ಇದೆಯಲ್ಲ, ಅದು ರಾಮಾಯಣಕ್ಕಿಲ್ಲ. ಮಹಾಭಾರತ ಮಹಾಭಾರತದ ಕೃಷ್ಣನನ್ನು ನಾನು ಈ ದೇಶದ ಮೊದಲ ರಾಜಕಾರಣಿ ಅಂತ ಕರಿತೀನಿ. He the first politician of India, ದೇಶದ ಮೊದಲ ರಾಜಕಾರಣಿ. ಕೃಷ್ಣನ ರಾಜಕಾರಣವೇ ವಿಭಿನ್ನವಾದದ್ದು. ಆತ ಇಡೀ ಮಹಾಭಾರತದ ಕಥೆಯಲ್ಲಿ ಯಾರಿಂದ ಏನನ್ನ ಮಾಡಿಸಬೇಕು ಅಂತ ಗೊತ್ತಿತ್ತು ಕೃಷ್ಣನಿಗೆ. ಆತ ಕೈಯಲ್ಲಿ ಚಕ್ರವನ್ನು ಹಿಡಿಯದೆ ಮಹಾಭಾರತದ ಯುದ್ಧವನ್ನು ಮುಗಿಸಬಲ್ಲವನಾಗಿದ್ದ, ಕೌರವರನ್ನು ಮುಗಿಸಬಲ್ಲವನಾಗಿದ್ದ. ಸೊ ಇಂತಹ ಕೃಷ್ಣ ಏನಿದ್ದಾರೆ, ಅವರ ಮುಖದ ಮೇಲೆ ಸದಾ ಒಂದು ನಗೆ ಇರ್ತಿತ್ತು. ಅದನ್ನು ನಾವು ಮುಗುಳು ನಗೆ ಅಂತ ಕರಿತೀವಿ. ಆ ಮುಗುಳು ನಗೆಯ ಕೃಷ್ಣ ರಾಜಕೀಯ ಷಡ್ಯಂತ್ರಗಳನ್ನು ರೂಪಿಸಬಲ್ಲವನಾಗಿದ್ದ. ಆತನಿಗೆ ಗುರಿ ಸ್ಪಷ್ಟವಿತ್ತು, ಆತನಿಗೆ ದಾರಿ ಸ್ಪಷ್ಟವಿತ್ತು. ಆದರೆ ಕೃಷ್ಣನ ವ್ಯಕ್ತಿತ್ವದಲ್ಲಿ ಬೇರೆ ಬೇರೆ ಮುಖಗಳಿತ್ತು. ಅದು ನೀವು ಯಾದವರ ರಾಜಕಾರಣವನ್ನು, ಯಾದವರು ಅಂದರೆ ಈ ಯಾದವರಲ್ಲ, ಆ ಕಾಲದ ಯಾದವರು. ಆತ ತನ್ನ ನಗರವನ್ನೇ ಬಿಟ್ಟು ಪಲಾಯನ ಮಾಡಬಲ್ಲವನಾಗಿದ್ದ. ಎಲ್ಲಿ ಎದ್ದು ನಿಲ್ಲಬೇಕು ಅನ್ನುವುದೇ ಕೃಷ್ಣನಿಗೆ ಗೊತ್ತಿತ್ತು, ಎಲ್ಲಿ ನಿಲ್ಲಕೂಡದು ಅನ್ನೋದು ಕೃಷ್ಣನಿಗೆ ಗೊತ್ತಿತ್ತು. ಅಂತಹ ಈ ದೇಶದ ಮೊದಲ ರಾಜಕಾರಣಿ ಕೃಷ್ಣನನ್ನು ಈಗ ಈ ಸನಾತನ ಪ್ರಧಾನಿ ಹಿಡಿದುಕೊಂಡಿದ್ದಾರೆ.
ರಾಮ ಉಪಯೋಗಕ್ಕೆ ಬರೆದಿದ್ದರೆ ಕೃಷ್ಣ ಬರಬಹುದು ಅಂತ. ಯಾಕೆ ಗೊತ್ತಾ? ನಾ ನಾವೆಲ್ಲ ಕೃಷ್ಣನನ್ನು ಪೂಜಿಸುವುದಿದ್ದರೆ, ಕೃಷ್ಣನನ್ನು ಒಪ್ಪಿಕೊಳ್ಳುವುದಿದ್ದರೆ, ಕೃಷ್ಣ ತತ್ವವನ್ನು ಒಪ್ಪಿಕೊಳ್ಳೋದಿದ್ದರೆ, ನಾವು ನಮ್ಮ ಮನೆಯಲ್ಲಿರುವ ದೇವರ ಕೋಣೆಯಲ್ಲಿ ಕೂತಾತನನ್ನು, ರಾಮನನ್ನು ಕೃಷ್ಣನನ್ನು ಭಜಿಸ್ತೀವಿ. ಅಥವಾ ಅವರ ದೇವಸ್ಥಾನಗಳಿಗೆ ಹೋಗಿ ನಾವು ಕೈ ಮುಗಿತೀವಿ. ಕೃಷ್ಣಂ ಒಂದೇ ಜಗದ್ಗುರು ಅಂತ ಹೇಳ್ತೀವಿ. ಕೃಷ್ಣನು ಒಬ್ಬನೇ, ಆತ ಜಗದ್ಗುರು ಅಂತ, ವಿಶ್ವಗುರು ಅಲ್ಲ. ಆದರೆ ಈ ವಿಶ್ವಗುರು ಈ ಜಗದ್ಗುರುವನ್ನು ಹಿಡಿದುಕೊಂಡಿದ್ದಾರೆ. ಅದರ ಹಿಂದೆ ಒಂದು ರಾಜಕೀಯ ಲಾಭದ ಲೆಕ್ಕಾಚಾರ ಇದೆ. ಯಾಕೆಂದರೆ ನೀವು ದ್ವಾರಕೆಯನ್ನು ನೋಡುವುದು ಪ್ರಧಾನಿಯಾಗಿ ತಪ್ಪಲ್ಲ. ಸಮುದ್ರದ ಒಳಗಡೆ ಮುಳುಗಿರುವ ದ್ವಾರಕೆಯನ್ನು ನೀವು ನೋಡುವುದಿದ್ದರೆ ನೀವು ಸದಾ ಯಾಕೆ ಕ್ಯಾಮ್ರಾಮನ್ಗಳನ್ನು ಕರ್ಕೊಂಡು ಹೋಗ್ತೀರಿ? ಹತ್ತಾರು ಬಗೆಯ ಫೋಟೋಗಳನ್ನು ಯಾಕೆ ತೆಗೆಸ್ಕೋತೀರಿ? ಅದರ ಉದ್ದೇಶ ಏನು? ಕೃಷ್ಣನನ್ನು ನೆಳೆಯು ನೆನೆಯುವುದಕ್ಕೆ ನಿಮಗೆ ಯಾಕೆ ಕ್ಯಾಮ್ರಾಮನ್ಗಳು ಬೇಕು? ಅದಕ್ಕೆ ವಯಸ್ಸೋರ ಹಾಕಿ ದೊಡ್ಡ ಪ್ರಮಾಣದಲ್ಲಿ ಪ್ರಚಾರ ಕೊಡುವುದು ಯಾಕೆ? ನೀವು ಕೃಷ್ಣನನ್ನು ರಾಮನನ್ನು ಹೃದಯದಲ್ಲಿ ಸ್ಥಾಪಿಸಿಕೊಂಡಿದ್ದರೆ ಅಲ್ಲಿ ಕ್ಯಾಮ್ರಾಮನ್ ಬೇಕಾಗಿರಲಿಲ್ಲ. ಕ್ಯಾಮ್ರಾಮನ್ ಬೇಕಾಗಿರುವುದೇ ವ್ಯಾಪಾರದ ಉದ್ದೇಶದಿಂದ. ನೀವು ರಾಮ ದೇವಸ್ಥಾನಕ್ಕೆ ಹೋದರೆ, ನೀವು ರಾಮನ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಂಡ್ರೆ ಕ್ಯಾಮ್ರಾಮನ್ನ ಇಟ್ಕೋತೀರಿ ಮತ್ತು ಕ್ಯಾಮ್ರಾ ಸದಾ ನಿಮ್ಮ ಕಡೆ ತಿರುಗಿರಬೇಕು. ಹಾಗೆಯೇ ನೀವು ಕೃಷ್ಣನ ದ್ವಾರಕೆಯನ್ನು ಹುಡುಕೋದಕ್ಕೆ ಹೊರಟ್ರೆ ನೀವು ಕ್ಯಾಮ್ರಾಮನ್ಗಳನ್ನು ಕರ್ಕೊಂಡು ಹೋಗ್ತೀರಿ. ನೀವು ಹೋಗ್ಬೋದಿತ್ತು, ನಾನು ದ್ವಾರಕೆಯನ್ನು ನೋಡೋಕ್ಕೆ ಹೋಗ್ತೀನಿ, ಎಸ್ ಫೈನ್, ಅಲ್ಲಿ ಹೋಗ್ಬಿಟ್ಟು ನಾನು ಕೃಷ್ಣನನ್ನು ನೆನೀತೀನಿ, ಫೈನ್. ನಿಮಗೆ ಕೃಷ್ಣ ಕೃಷ್ಣನೇ ಏನಿದ್ದಾನೆ ಅವನು ಮಾತ್ರ ಜಗದ್ಗುರು ಅನ್ನುವ ನಂಬಿಕೆ ಇಲ್ಲ. ಕೃಷ್ಣ ಕೃಷ್ಣನೇ ಜಗದ್ಗುರು, ಕೃಷ್ಣಂ ಒಂದೇ ಅನ್ನುವುದು ನೀವು ನಂಬಲ್ಲ. ನೀವು ನಂಬುವುದು ನೀವೇ ಒಂದೇ. ಎಲ್ಲ ಕ್ಯಾಮ್ರಾಗಳು ನಿಮ್ಮ ಹತ್ರ ತಿರುಗಬೇಕು. ಪ್ರಾಯಶಃ ಆ ದ್ವಾರಕ್ಕೆ, ಸಮುದ್ರದಲ್ಲಿ ಮುಳುಗಿರುವ ದ್ವಾರಕೆ ಇದೆಯಲ್ಲ, ಆ ದ್ವಾರಕ್ಕೆ ಇದ್ಬಿಟ್ಟು ಕೃಷ್ಣ ಇದ್ದರೂ ಕೂಡ ಈಗ ಮೋದಿ ಹಿಂದೆ ಹೋದಂಥ ಯಾವುದೇ ಕ್ಯಾಮ್ರಾಗಳು ಕೃಷ್ಣನೆಡೆ ತಿರುಗ್ತಿರ್ಲಿಲ್ಲ. ಈ ಎಲ್ಲ ಕ್ಯಾಮ್ರಾಗಳು ಮೋದಿಯ ಕಡೆಗೆ ಇರ್ತಿದ್ವು, ಮೋದಿಯನ್ನೇ ಅವರು ಫೋಕಸ್ ಮಾಡ್ತಿದ್ವು, ಕೃಷ್ಣ ಸೆಕೆಂಡ್ರಿ ಆಗ್ತಿದ್ದ. ನಾವು ನೋಡಿದ್ವಲ್ಲ ರಾಮ ದೇಗುಲದ ಉದ್ಘಾಟನೆ ಸಂದರ್ಭದಲ್ಲಿ, ಪ್ರತಿಷ್ಠಾಪನೆ ಸಂದರ್ಭದಲ್ಲಿ, ಆಗಲೂ ಕೂಡ ಮೋದಿಯವರನ್ನು ಬಿಟ್ಟು ಕ್ಯಾಮ್ರಾಗಳು ಬೇರೆಡೆಗೆ ತಿರುಗಬಾರದು ಅನ್ನುವ ಉದ್ದೇಶದಿಂದ ಪ್ರಧ ಈ ದೇಶದ ರಾಷ್ಟ್ರಪತಿಯನ್ನೇ ಕರೆದಿಲ್ಲ. ಜೊತೆಗೆ ಅವರು ಯಾವ ಒಂದು ಬುಡಕಟ್ಟು ಜನಾಂಗಕ್ಕೆ ಸೇರಿದರು ಅನ್ನೋ ಕಾರಣಕ್ಕೆ ಕರೆದಿಲ್ವೋ, ಅಥವಾ ಕ್ಯಾಮ್ರಾ ರಾಷ್ಟ್ರಪತಿಗಳು ಬಂದರೆ ಕ್ಯಾಮ್ರಾ ಅವ್ರ ಕಡೆ ತಿರುಗಿಬಿಡುತ್ತೆ, ಕರಿಕೂಡುದು. ಬಟ್ ಇಡೀ ಇಡೀ ಈವೆಂಟ್ನಲ್ಲಿ ಕ್ಯಾಮ್ರಾಗಳೆಲ್ಲ ಮೋದಿ ಕಡೆ ಇತ್ತು. ಅದರ ನಂತರ ಈಗ ಈ ಕೃಷ್ಣನನ್ನು ಇವರು ಹಿಡ್ಕೊಂಡಿದ್ದಾರೆ. ದ್ವಾರಕೆಯನ್ನು, ನೀರಿನಲ್ಲಿ ಮುಳುಗುವ ದ್ವಾರಕೆಗೆ ಹೋಗಬೇಕಾದ್ರೆ ಈ ಈ ಜನರನ್ನು ಹಿಡಿದುಕೊಂಡು ಹೊರಡ್ತಾರೆ ಅವರು. ಇದನ್ನು ನೀವು ಕೃಷ್ಣ ಭಕ್ತಿ ಅಂತ ಕರಿತೀರೋ ಅಥವಾ ಇದೊಂದು ರಾಜಕೀಯ ಅಸ್ತ್ರವನ್ನಾಗಿ ಬಳಸಿಕೊಳ್ಳಾಕತ್ತೆ ಅಂತ ಕರಿತೀರೋ? ರಾಮನ ನಂತರ ಕೃಷ್ಣನನ್ನು ಈಗ ನೀವು ರಾಜಕೀಯ ಅಸ್ತ್ರವನ್ನಾಗಿ ಬಳಸ್ಕೋತಿದ್ರೆ ಅದು ಸನಾತನ ಧರ್ಮಕ್ಕೆ ಮಾಡುವ ಅತಿ ದೊಡ್ಡ ಅಪ ಅಪಚಾರ. ಈ ಅಪಚಾರ ಈಗ ನಡೀತಾ ಇದೆ ಅಂತ ನನಗೆ ಅನಿಸುತ್ತೆ. ಅಂದರೆ ದೇವರುಗಳನ್ನು ಅಸ್ತ್ರವನ್ನಾಗಿ ಬಳಸುವಂಥದ್ದು ಅದು ಒಂದು ಕ್ಷುಲ್ಲಕ ಮನಸ್ಸಿಗೆ, ಒಂದು ದುಷ್ಟ ಮನಸ್ಸಿಗೆ ಮಾತ್ರ ಸಾಧ್ಯ. ನಾನು ದೈವಭಕ್ತ, ಆದರೆ ನನ್ನ ದೇವರು ಅವನು ಅಲ್ಲಾನೂ ಆಗಿರ್ಬೋದು, ಯೇಸುವನೂ ಆಗಿರ್ಬೋದು, ರಾಮನೂ ಆಗಿರ್ಬೋದು, ಕೃಷ್ಣನೂ ಆಗಿರ್ಬೋದು. ಆ ದೇವರನ್ನು ನಾನು ನನ್ನ ಮನಸ್ಸಿನಲ್ಲಿ, ನನ್ನ ಹೃದಯದಲ್ಲಿ ಇಟ್ಟುಕೊಂಡು ಪೂಜೆ ಮಾಡ್ತೇನೆ. ಅದನ್ನು ನಾನು ವ್ಯಾಪಾರಕ್ಕಾಗಿ ಇಟ್ಟಿಲ್ಲ. ನನ್ನ ರಾಮನನ್ನು, ನನ್ನ ಕೃಷ್ಣನನ್ನು ವ್ಯಾಪಾರಕ್ಕೆ ಇಟ್ಟರೆ ನಾನು ಅದನ್ನು ವಿರೋಧಿಸುತ್ತೇನೆ. ನನ್ನ ಅಲ್ಲಾನನ್ನು, ನನ್ನ ಯೇಸುವನ್ನು, ನನ್ನ ಬುದ್ಧನನ್ನು, ನನ್ನ ಬಸವನನ್ನು ನೀವು ವ್ಯಾಪಾರಕ್ಕೆ ಇಟ್ಟರೆ ನಾನು ಅದನ್ನು ವಿರೋಧಿಸ್ತೇನೆ. ಯಾವಾಗ ದೇವರನ್ನು ವ್ಯಾಪಾರದ ವಸ್ತುವಾಗಿ, ರಾಜಕೀಯದ ವಸ್ತುವಾಗಿ ಬಳಸ್ತೀರೋ ಅವತ್ತೇ ಆ ಧರ್ಮದ ಅವನತಿ ಪ್ರಾರಂಭ. ಅದು ಈಗ ಆಗಿದೆ ಅಂತ ನನಗೆ ಅನಿಸುತ್ತೆ. ಧರ್ಮದ ಅವನತಿ, ಇದು ಸನಾತನ ಧರ್ಮ ಅಲ್ಲ. ಇದು ಸನಾತನ ಧರ್ಮವನ್ನು ನಾಶಪಡಿಸುವ ಒಂದು ಪ್ರಕ್ರಿಯೆ. ದೇವರನ್ನ ದೇವರನ್ನಾಗಿ ಪೂಜಿಸುವ ಬದಲು ಅವರನ್ನ ರಾಜಕೀಯ ಅಸ್ತ್ರವನ್ನಾಗಿ ಚುನಾವಣೆಗಾಗಿ ಬಳಸಿಕೊಳ್ಳುವುದಕ್ಕೆ ಪ್ರಾರಂಭ ಮಾಡಿದರೆ ಅಂಥವರನ್ನು ನಾವೇನಂತ ಕರೆಯೋಣ? ಅವರು ಸನಾತನವಾದಿಗಳ? ಅವರು ಧಾರ್ಮಿಕರ? ಧರ್ಮ ಮತ್ತು ಧಾರ್ಮಿಕತೆಯ ನಡುವಿನ ವ್ಯತ್ಯಾಸ ಅವರಿಗೆ ಗೊತ್ತಾ? ದೇವರುಗಳ ಹುಟ್ಟು ಬೆಳವಣಿಗೆ, ಆ ದೇವರುಗಳು ನಮಗೆ ಕಲಿಸುವ ಪಾಠ, ನಂಬಿಕೆ ಇದೆಲ್ಲ ಗೊತ್ತಾ? ಅದು ಗೊತ್ತಿದ್ದರೆ ತಾವು ರಾಜಕೀಯಕ್ಕೆ ಇದನ್ನು ಬಳಸಿಕೊಳ್ಳಾರೆ. ಆದರೆ ಆ ಬಳಕೆ ಪ್ರಾರಂಭ ಆಗಿದೆ. ಇದೊಂದು ಅಪಾಯದ ಗಂಟೆ ಅಂತ ನಾನು ಅಂದ್ಕೊಂಡಿದ್ದೇನೆ.
ಈ ರಾಮನನ್ನು ಏನು ಬಳಸಿಕೊಂಡ್ರು ಅದು ಯಾವ ಪರಿಣಾಮ ಬೀರುತ್ತೆ ನನಗೆ ಗೊತ್ತಿಲ್ಲ. ಆದರೆ ರಾಮನನ್ನು ರಾಜಕೀಯವಾಗಿ ಬಿ ಜೆ ಪಿ ಬಳಸಿಕೊಳ್ಳುವಾಗ, ಮೋದಿಯನ್ನು ಬಳಸಿಕೊಳ್ಳುವಾಗ, ಅದಕ್ಕೆ ಪ್ರತ್ಯಾಸ್ತ್ರವಾಗಿ ಬಳಸಿಕೊಳ್ಳುವುದಕ್ಕೆ ಕಾಂಗ್ರೆಸ್ ಮತ್ತು ಇತರ ಪ್ರತಿಪಕ್ಷಗಳಿಗೆ ಬೇರೆ ಏನೂ ಉಳಿದಿಲ್ಲ. ಬಹಳ ಕಷ್ಟ ಅದು ರಾಜಕೀಯವಾಗಿ. ಈಗ ಕೃಷ್ಣನ ಬಳಕೆಯನ್ನು ಪ್ರಾರಂಭ ಮಾಡಿದ್ದಾರೆ. ಕೃಷ್ಣನನ್ನು ಇವರು ಬಳಸಿಕೊಳ್ಳುವುದಕ್ಕೆ ಈಗ ಒಂದು ವೇದಿಕೆಯನ್ನು ಸೃಷ್ಟಿಸಲಾಗಿದೆ. ಅದನ್ನೇ ಮೋದಿಯವರು ನಿನ್ನೆ ಕೂಡ ಮಾ ಕಾಂಗ್ರೆಸ್ಸನ್ನು ಹೀಗಳೆಯೋದಕ್ಕೆ ಬಳಸಿದ್ದಾರೆ. ಈ ಕೃಷ್ಣನ ಬಳಕೆಗೂ ಕೂಡ ಕಾಂಗ್ರೆಸ್ ಬಳಿ ಯಾವುದೇ ಪ್ರತಿ ಅಸ್ತ್ರ ಇದ್ದಂತೆ ಕಾಣ್ತಾ ಇಲ್ಲ, ಬಳಸೋದಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ಸ್ಥಿತಿ ಏನಿದೆ ಈ ದೇಶದಲ್ಲಿ ಇದೆ. ಮುಂಬರುವ ಚುನಾವಣೆಯಲ್ಲಿ ರಾಮ ಕೃಷ್ಣ ಇಬ್ಬರು ಬಳಕೆ ಆಗ್ತಾರೆ. ನೀವು ನೋಡಿರ್ಬೋದು, ಒಂದು ಫೋಟೋ ರಾಮನ ಸಂದರ್ಭದಲ್ಲಿ ಬಂದಿತ್ತು. ಬಾಲ ರಾಮನ ಕೈ ಹಿಡಿದುಕೊಂಡು ಮೋದಿ ಮುನ್ನಡೆಸ್ತಿದ್ರು. ತಾವು ಈ ಎಲ್ಲ ಸಂಘ ಪರಿವಾರದವ್ರು ಹಾಕ್ತಾಯಿದ್ರು. ಅಂದರೆ ರಾಮನನ್ನು ಮುಂದು ಕೈ ಹಿಡಿದು ನಡೆಸುವವರು ಮೋದಿ ಅಂತ. ಈಗ ಕೃಷ್ಣನನ್ನು ಕೂಡ ಮೋದಿಯವರು ಕೈ ಹಿಡಿದು ನಡೆಸುವ ಫೋಟೋಗಳು ಬರಬಹುದು. ಕೃಷ್ಣನನ್ನು ಕೈ ಹಿಡಿದು ನಡೆಸುವವರು ಮೋದಿ. ಅಂದರೆ ರಾಮ ಕೃಷ್ಣ ಇಬ್ಬರಿಗಿಂತಲೂ ದೊಡ್ಡವರು ಮೋದಿ. ಇನ್ನು ನಿಮಗೆ ಬಿಟ್ಟಿದ್ದು, ನಾನೇನು ಹೇಳಲಾರೆ. ಇಂಥ ಒಂದು ಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮೆಲ್ಲರ ಸಹಾಯವೇ ಶ್ರೀರಕ್ಷೆ. ಎಲ್ಲರಿಗೂ ನಮಸ್ಕಾರ.